ಬೇದಾರ್ರಿ.
ಇವನು ಬಾಯನ ಹಾಡ.
ದೇವ್ರ ಕೊಡ್ದವ ಹಿಂಗ ಹಚ್ಚಿದ್ರಿ.
ಏ ಓದಿಯೇನಿಲ್ಲ ನೀನು ಅಷ್ಟಾರ ಹೇಳ ಅಲ್ರಿ ಸರ. ಅಧಿಕಾರ ಅಧಿಕಾರ ಅಂತಾನೇವ. ಯಾರಿಗಿತ್ತ ಅಧಿಕಾರ ಅಲ್ಲಿ? ವಾಲಿಗಿತ್ತ ಸುಗ್ರೀವಿಗಿತ್ತ? ಮೊದಲವ್ರು ಮದ್ವಿ ಮಾಡ. ಏ ಶಾನ್ಯಾಕಿ, ವಾಲಿ ಹೆಂಡ್ತಿ ಯಾರ? ಸುಗ್ರೀವನ್ ಹೆಂಡ್ತಿ ಯಾರ? ನಿನ್ನ ಗುರುಗಳೇ, ಬರೇ ವಿಚಾರ ಅಧಿಕಾರ ವಿಚಾರ ಅಧಿಕಾರ ಇದ್ರಾಗ ಹಾಡು ಮಾಡ್ಬಿಟ್ಟು ನೋಡ್ರಿ. ಹೌದನ್ರಿ? ಒಂದ್ ಪದ್ಧತಿ. ಇಪ್ಪತ್ತ್ ಮೂರು ವರ್ಷದ ಕಲಾವಿದ ಇವ, ಇದನ್ನೇ ಕಲ್ತಾನನ್ರಿ ದೈವ ಇವ. ಹಾ, ವಾಲಿ ಹೆಂಡ್ತಿ ಯಾರ? ತಾರೆ. ಸುಗ್ರೀವ್ ಹೆಂಡ್ತಿ ಯಾರ? ರೋಮೆ. ಬಿಡ್ಬಿಡ್ಕೆ. ಹಿರಿಯ ಹರ್ಕುಣಿ ಗುರುಗಳಂತವ್ರ ಕಡೆ ಕೇಳಿ ತಿಳಿಬೇಕು ಅಂತನ್ರಿ ಇವ. ನರೇಂದ್ರ ಶಿವಣ್ಣನಂತವ್ರ ಕಡೆ ಹೋಗಿ ವಿಷಯ ತಿಳಿಬೇಕು. ಒಪ್ಪತನೇ ಕೆಳಗಿದ್ದಾಗದ ಅಥವಾ ಗುರುಗಳ ಮನೆಗೆ ಹೋಗಿ ನನಗಿಂತ ಹೇಳಿಕೊಡ್ರಿ ಅನ್ಬಹುದು. ಯಾಕೆ ಸರ? ಇದು ಯುದ್ಧ ಭೂಮಿ. ಈ ರಂಗದಾಗ ಬಾಜು ಕುಂಡ್ರಸ್ಕೊಂಡಿ ಅಂದ್ರೆ ಅಂತ ಶಾಣೆ ವ್ಯಕ್ತಿನ ನೀ ಮನುಷ್ಯನ. ವಿಚಾರ ಮಾಡ್ರಿ ದೈವ ನೀವು. ನಮ್ಮ ಹರ್ಕುಣಿ ಗುರುಗಳು ಎಷ್ಟು ಸಲ ಹೇಳಿದ್ರೆ ಶಿವಣ್ಣ ಇತ್ತಾಗ ಬಂದ್ಬಿಡಪ್ಪ ನೀ ಅಂತೇಳಿ, ಮತ್ತು ಅತ್ತಾಗ ಸರಿತಾನೆ. ಚಿಕ್ಕ ಮರಳಿ ಹಳ್ಳಿ ಮಾರುತಿ ಮಾಸ್ತರ್ಗೆ ಹೆದರಿ ನರೇಂದ್ರ ಶಿವಣ್ಣನ ಬಾಜುಕ ತಂದಿ ಅಂದ್ರ ನೀ ಧಾರವಾಡ ಜಿಲ್ಲಾದ ಕಲಾವಿದರ ಮರ್ಯಾದೆ ಕಳ್ಯಾವ. ಏ ಎಂತೆಂತ ವಿದ್ವಾಂಸರದಾರ ಈ ಜಿಲ್ಲಾದಾಗ. ವಿದ್ಯಾ ಕಾಶಿ, ವಿದ್ಯೆಯ ತವರೂರು ಆಲ್ ಸ್ಟೇಟ್ ಒಳಗ ಧಾರವಾಡ. ಹೆಂಗಿರ್ಬೇಕು ನೀ ಇಂಥ ಜಿಲ್ಲಾದಾಗ? ನಾನು ಇದ್ದ ಜಿಲ್ಲಾದವನ. ಇತ್ತಿತ್ತಾಗೆಲ್ಲ ಬಹಳ ಮಂದಿ ಆಗಿತ್ತು ದಾವಣಗೆರೆ, ಹಾವೇರಿ, ಗದಗ ಮಾಡ್ಯಾರಾಟ. ಸುಮ್ಮನೆ ಮರ್ಯಾದೆಯಿಂದ ಹೇಳ್ತಾನೆ, ಸುಮ್ಮನೆ ಸರ್ಸ್. ನಿನ್ನ ಮೈಯಾಗ ಕೆಂಪರಾಗತ್ತಿದ್ರ ಇಲ್ಲ ಅಂದ್ರೆ ಬೆರಳಿಗೆ ನಿರ್ಣಯ ಎಂದ ಬಿಟ್ಟಾರ ಬಿಡ ಗುರುಗಳು. ನಾ ಹಗಲಿನ ಮೇಲೆ ಹೇಳುದು ಬೇಡ. ಮದುವೆ ಆದ್ಮ್ಯಾಗ ವಾಲಿ ಸುಗ್ರೀವ ಒಂದಿನ ಮಯಾಸುರನ ಮಕ್ಕಳಿದ್ರ ಹಿರಿಯರ್ ಇಬ್ರು. ಯಾರ್ಯಾರ? ದುಂದುಬಿ, ಮಾಯಾವಿ. ಹೌದು ಗುರುಗಳೇ? ಹಿಂಗ ಒಂದು ಒಬ್ರ ಹೆಸರ ಹೇಳಿ ಹಾಡ ಮಸ್ತರ. ಅದ್ರಾಗ ದುಂದುಬಿ ಅನ್ನೋದು ಎಂತ ಸೊಕ್ಕಂದ್ರ ಬಾಳ ಸೊಕ್ಕ.